ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸ್ತಿರೋಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ಬಿಡಿಸ್ತಾ ಇದ್ವಿ. ಆ, ಅದರ ಮುಂದುವರಿದ ಭಾಗವನ್ನು ನೋಡೋಣ. ಇವತ್ತು ನಾವು ಮೂರು ಅಂಕದ ಪ್ರಶ್ನೆಗಳನ್ನ ಬಿಡಿಸೋಣ. ಆ, ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಿರ್ತವೆ. ನೀವು ಔಟ್ ಆಫ್ ಔಟ್ ಮಾಡಬೇಕಾದ್ರೆ ಈ ಮೂರು ಅಂಕದ ಪ್ರಶ್ನೆಗಳು ಭಾಳಷ್ಟು ಪ್ರಮುಖ ಪಾತ್ರ ವಹಿಸ್ತವೆ. ಈ ಮೂರು ಅಂಕದ ಪ್ರಶ್ನೆ ಯಾವ್ಯಾವ ಅಧ್ಯಾಯದ ಮೇಲೆ ಕೇಳಿದಾರ, ಯಾವ ಥರ ಕೇಳಿದಾರ, ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಫಸ್ಟ್ ಪ್ರಶ್ನೆ ಇಪ್ಪತ್ತೈದನೇದು, ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. Prove that root three is an irrational number. ತುಂಬ ಸಿಂಪಲ್ ಇದೆ. ಈ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ. ಇಲ್ಲಿ ಮೂರು ಆಯ್ಕೆಗಳಿದೆ, root three, root two, root five. ಮೂರೊಳಗೆ ಯಾವ್ದಾರು ಒಂದು ಕೇಳ್ಬೋದು ಮೂರು ಅಂಕ ಕೇಳಿದ್ರೆ. ಯಾವ ಥರ ಬಿಡಿಸ್ಬೋದು ನೋಡಿರಿ, ಭಾಳ ಸಿಂಪಲ್ಲಾಗಿ. ಇಲ್ಲಿ ನೋಡಿ, ಟೆಕ್ಸ್ಟ್ ಬುಕ್ ಒಳಗೆ ಸೊಲ್ಯೂಷನ್ ಇದೆ. ಫಸ್ಟ್ ನಾವು ಇದಕ್ಕೆ ತದ್ವಿರುದ್ಧವಾಗಿ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಅಂತೇಳಿ ಊಹಿಸ್ಕೋಬೇಕು. ಅಂದ್ರೆ ಭಾಗಲಬ್ಧ ಸಂಖ್ಯೆ ನಮಗೆ ಪಿ ಬೈ ಕ್ಯೂ ರೂಪದಲ್ಲಿ ಇರ್ತೈತಿ. ಇಲ್ಲಿ ಎ ಬೈ ಬಿ ಯಾಕೆ ತೊಗೊಂಡಿದ್ದೀವಿ ಅಂದ್ರೆ, ಎ ಮತ್ತು ಬಿ ಎರಡು ಪೂರ್ಣಾಂಕಗಳು, ಬಿ ಮಾತ್ರ ಸೊನ್ನೆ ಆಗಿರಬಾರ್ದು ಈ ಥರ. ಹಾಗಾಗಿ ಇದನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತೇಳಿ ಊಹಿಸ್ಕೊಂಡ ಮೇಲೆ root three is equal to a upon b, a upon b ಅಂತ ಬರ್ಕೋಬೋದು ಅಥವಾ ಪಿ ಅಪಾನ್ ಕ್ಯೂ ಅಂತ ಬರ್ಕೋಬೋದು. ಅಂದರೆ ಇಲ್ಲಿ ಎ ಮತ್ತು ಬಿಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನವನ್ನು ಹೊಂದಿದ್ದರೆ ಆ, ಸಾಮಾನ್ಯ ಅಪವರ್ತನದಿಂದ ಭಾಗಿಸ್ಬೋದು. ಆದ್ದರಿಂದ ಎ ಮತ್ತು ಬಿಗಳು ಸಹ ಅವಿಭಾಜ್ಯಗಳೆಂದು ಭಾವಿಸೋಣ. ಇಲ್ಲಿ ಎ ಮತ್ತು ಬಿಗಳು ಸಹ ಅವಿಭಾಜ್ಯಗಳಂದ್ರೆ ಇವು ಪರಸ್ಪರ ಇವುಗಳ ಮಸಾಅ ಒಂದಾಗಿರ್ತೈತೆ. ಅಂದರೆ ಇವು ಎರಡೂ ಸಂಖ್ಯೆಗಳು ಒಂದನ್ನು ಬಿಟ್ಟು ಬೇರೆ ಆ, ಮಗ್ಗಿಯಿಂದ ಭಾಗ ಹೋಗೋದಿಲ್ಲ ಅಂತ. ಈಗ ಸಪೋಸ್ ತ್ರೀ ಬೈ ಫೋರ್, ಮೂರು ಮತ್ತು ನಾಲ್ಕು ಇವುಗಳ ಮಸಾಅ ಒಂದು. ಏನೂ ಕಾಮನ್ ಇಲ್ಲ ಅಂದ್ರೆ, ಈ ಎರಡೂ ಸಂಖ್ಯೆ ಒಂದೇ ಮಗ್ಗಿಯಲ್ಲಿ ಭಾಗ ಹೋಗಿಲ್ಲ ಅಂದ್ರೆ ಅವು ಸಹ ಅವಿಭಾಜ್ಯಗಳು. ಸಹ ಅವಿಭಾಜ್ಯಗಳಂದ್ರೆ ಅವಿಭಾಜ್ಯ ಆಗಿರಬೇಕಂತೇನಿಲ್ಲ. ಅವಿಭಾಜ್ಯ ಸಂಖ್ಯೆ ಆಗಲಿಲ್ಲ ಅಂದ್ರೆ ಕೂಡ ಎರಡು ಸಂಖ್ಯೆಗಳ ಮಸಾಅ ಒಂದಾಗಿದ್ರೆ ಸಹ ಅವಿಭಾಜ್ಯ ಅಂತ ಕರಿತೀವಿ ನಾವು. ಆ, ಹಾಗಾಗಿ ಫಸ್ಟ್ ನಾವು ಇದನ್ನು ಎ ಬೈ ಬಿ ರೂಪದಲ್ಲಿ ಬರೆದು ಇದನ್ನು ಏನು ಮಾಡಿದ್ವಿ ಅಂದ್ರೆ, ಈ ಬಿ ಇಲ್ಲಿ ಬಲಭಾಗದಲ್ಲಿ ಛೇದದೊಳಗೈತಿ, ಈ ಕಡೆ ಕಳಿಸಿದ್ರೆ ಅಂಶಕ್ಕೆ ಹೋಯ್ತು. ಅಂದರೆ ಈ ಕಡೆ ಆ, ಗುಣಿಸ ರೂಪದಾಗ ಬಂತು. ಇಲ್ಲಿ ಛೇದದೊಳಗಿದ್ದು ಇಲ್ಲಿ ಅಂಶಕ್ಕೆ ಬಂತು. ಈ ಥರ ಆಯ್ತದ. ಇದನ್ನು ಎರಡೇ ಕಡೆ ಸ್ಕ್ವೇರ್ ಮಾಡಿದ್ರೆ ಏನಾಗುತ್ತಂದ್ರೆ, B root three whole square is equal to a square ಆಗುತ್ತಾ ಅದು. ಇದು b into root three whole ಸ್ಕ್ವೇರನ್ನು ಎರಡು ಸಾರಿ ಇಟ್ಟು ಗುಣಿಸಿದ್ರೆ, ಬಿ ಅನ್ನು ಎರಡು ಸಾರಿ ಇಟ್ಟು ಗುಣಿಸಿದ್ರೆ ಬಿ ಸ್ಕ್ವೇರ್, ಈ ರೂಟ್ ತ್ರೀಯನ್ನು ಎರಡು ಸಾರಿ ಇಟ್ಟು ಗುಣಿಸಿದ್ರೆ ತ್ರೀ ಬರ್ತೈತಿ. ತ್ರೀ ಬಿ ಸ್ಕ್ವೇರ್ ಆಗುತ್ತೆ, is equal to a square. ಅದನ್ನು ಬರ್ತಿದ್ದಾರೆ, three b square is equal to a square. ಅಂದ್ರೆ ಏನಾಗುತ್ತೆ? ಇಲ್ಲಿ ಮೂರು ಇದ್ರ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಅಂದ್ರೆ ಮೂರು ಎ ಸ್ಕ್ವೇರನ್ನು ಭಾಗಿಸುತ್ತದೆ. ಮೂರು ಎ ಸ್ಕ್ವೇರನ್ನು ಭಾಗಿಸ್ತತಿ. ಆ, ಪ್ರಮೇಯ ಒನ್ ಪಾಯಿಂಟ್ ಟೂರಂತೆ. ಪ್ರಮೇಯ ಒನ್ ಪಾಯಿಂಟ್ ಟೂ ಅಂದ್ರೆ, ಒಂದು ಅವಿಭಾಜ್ಯ ಸಂಖ್ಯೆ ಪಿ ಯು ಎ ಸ್ಕ್ವೇರನ್ನು ಭಾಗಿಸಿದ್ರೆ, ಪಿ ಅನ್ನೋದು ಅವಿಭಾಜ್ಯ ಸಂಖ್ಯೆ ಎ ಸ್ಕ್ವೇರನ್ನು ಭಾಗಿಸಿದ್ರೆ ಅದು ಎ ಅನ್ನು ಕೂಡ ಭಾಗಿಸ್ತತಿ. ಇದು ಭಾಳ ಇಂಪಾರ್ಟೆಂಟ್. ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಎರಡು ಅಂತ ತಗೊಳ್ಳೋಣ ಅವಿಭಾಜ್ಯ ಸಂಖ್ಯೆ. ಎ ಸ್ಕ್ವೇರ್ ಅಂದ್ರೆ ನಾಲ್ಕು ಸ್ಕ್ವೇರ್ ಅಂತ ಅಂದ್ಕೊಳ್ಳೋಣ. ಅವಿಭಾಜ್ಯ ಸಂಖ್ಯೆ ಎ ಸ್ಕ್ವೇರನ್ನು ಭಾಗಿಸಿದ್ರೆ, ನಾಲ್ಕು ಸ್ಕ್ವೇರ್ ಅಂದ್ರೆ ಹದಿನಾರು. ಈ ಎರಡು ಹದಿನಾರನ್ನು ಭಾಗಿಸಿದ್ರೆ ಈ ಎ ಅನ್ನು ಕೂಡ ಭಾಗಿಸ್ತೈತಿ, ನಾಲ್ಕನ್ನು ಕೂಡ ಭಾಗಿಸ್ತೈತೆ ಅಂತ ಅರ್ಥ. ಈ ಥರ ಎರಡು ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ. ಈ ಅವಿಭಾಜ್ಯ ಸಂಖ್ಯೆ ಎ ಸ್ಕ್ವೇರನ್ನು ಭಾಗಿಸಿದರೆ, ಎ ಸ್ಕ್ವೇರನ್ನು ಭಾಗಿಸಿದ್ರೆ, ಹದಿನಾರನ್ನು ಭಾಗಿಸಿದ್ರೆ, ಎ ಅಂದ್ರೆ ನಾಲ್ಕು ಅಂತ ತೊಗೊಂಡಿದ್ದೀವಿ ನಾವು. ಎ ಸ್ಕ್ವೇರನ್ನು ಭಾಗಿಸಿದ್ರೆ ಅದು ಎ ಅನ್ನು ಕೂಡ ಭಾಗಿಸ್ತೈತೆ ಅಂತ ಈ ಒಂದು ನಿಯಮದ ಅರ್ಥ. ಅದೇ ರೀತಿ ಇಲ್ಲಿ ಬರೆದಿದ್ದಾರೆ, A is equal to three C ಎಂದು ಬರೀಬೋದು. ಅಂದರೆ ಎ ಇದ್ದಲ್ಲೇ ತ್ರೀ ಸಿ ಅಂತೇಳಿ ತುಂಬೋಣ ನಾವು. ಈ ಒಂದು ಪೂರ್ಣಾಂಕವಾಗಿದೆ. ಈ ಸಮೀಕರಣ ಒಂದರೊಳಗೆ ಎ ಇದ್ದಲ್ಲೇ ತ್ರೀ ಸಿ ಅಂತೇಳಿ ತುಂಬೋಣ. ಮೂರು ಎ ಸ್ಕ್ವೇರನ್ನು ಭಾಗಿಸ್ತೈತೆ ಅಂದರೆ ಏನರ್ಥ? ಮೂರರ ಗುಣಲಬ್ಧವಾಗಿ ಇದರ ಅಪವರ್ತನ ಇರ್ತಾವೆ. ಹಾಗಾಗಿ A is equal to three C, C ಅಂದರೆ ಯಾವುದೋ ಒಂದು ಸಂಖ್ಯೆ ಅಂತ ಬರಿಬೋದು. ಹಾಗಾಗಿ A is equal to three C ಅಂತೇಳಿ ತುಂಬೋಣ. ಸಮೀಕರಣ ಅಂದ್ರೊಳಗೆ A is equal three C ತುಂಬಿದ್ರೆ ಏನಾಗುತ್ತಂದ್ರೆ, three b square as it is, A ಇದ್ದಲ್ಲೇ three C square, three ಸಿಯನ್ನು ಎರಡು ಸಲ ಇಟ್ಕೊಂಡು sir nine c square, b square is equal to ಈ ಮೂರು ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೆ. ಒಂಬತ್ತಕ್ಕೆ ಮೂರಿಂದ ಭಾಗಿಸಿದ್ರೆ ಮೂರು ಸಿ ಸ್ಕ್ವೇರ್ ಇರುತ್ತೆ. ಅಂದ್ರೆ ಮತ್ತೆ ಇಲ್ಲಿ ಏನಾಯ್ತು? ಈ ಮೂರು ಈ ಕಡೆ ಕಳಿಸಿದ್ರೆ ಏನಕ್ಕೈತಿ? ಭಾಗಿಸ್ತೈತಿ. ಮೂರು ಇದು ಬಿ ಸ್ಕ್ವೇರನ್ನು ಭಾಗಿಸುತ್ತದೆ. ಅದು ಪ್ರಮೇಯ ಒನ್ ಪಾಯಿಂಟ್ ಟು ಪ್ರಕಾರ ಮೂರು ಬಿ ಸ್ಕ್ವೇರನ್ನು ಭಾಗಿಸಿದ್ರೆ ಮೂರು ಬಿ ಅನ್ನು ಕೂಡ ಭಾಗಿಸ್ತೈತಿ. ಹಾಗಾಗಿ ಪಿ is equal three ಆಗುವಂತೆ ಪ್ರಮೇಯ ಒನ್ ಪಾಯಿಂಟ್ ಟು ಅನ್ನು ಉಪಯೋಗಿಸಿ ಎ ಮತ್ತು ಬಿಗಳು ಕನಿಷ್ಠ ಮೂರು ಸಾಮಾನ್ಯ ಅಪವರ್ತನವನ್ನಾಗಿ ಹೊಂದಿವೆ. ಅಂದರೆ ನಾವೇನು ಅಂದ್ಕೊಂಡಿದ್ವಿ? ಎ ಮತ್ತು ಬಿಗಳು ಸಹ ಅವಿಭಾಜ್ಯಗಳು, ಅಂದ್ರೆ ಅವು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಎರಡು ಸಂದರ್ಭದಲ್ಲಿ ಮೂರು ಎ ಮತ್ತು ಬಿಗಳು ಕನಿಷ್ಠ ಮೂರನ್ನು ಸಾಮಾನ್ಯ ಅಪವರ್ತನವಾಗಿ ಹೊಂದಿವೆ ಅಂತ ಅರ್ಥ ಆಯ್ತು ಇಲ್ಲಿ. ಎ ಮತ್ತು ಬಿಗಳ ಸಹ ಅವಿಭಾಜ್ಯಗಳೆಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಯಾಕೆ ಹಿಂಗಾಯ್ತಂದ್ರೆ, ಇದು ನಾವು ಅಭಾಗಲಬ್ಧ ಇರೋದನ್ನು ಭಾಗಲಬ್ಧ ಅಂತ ಊಹೆ ಮಾಡ್ಕೊಂಡಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಎಂಬುದನ್ನು ನಾವು ತೀರ್ಮಾನಿಸುತ್ತೇವೆ. ಈ ಥರ ನಾವು ಆ, ಎಷ್ಟು ಆ, ಇಲ್ಲಿವರೆಗೂ ಮಾಡ್ಬೋದು. ಇಷ್ಟು ಇಷ್ಟು ಬರ್ಕೋಬೇಕು ನೋಡಿರಿ, ಸಿಂಪಲ್. ಇಪ್ಪತ್ತಾರನೇ ಪ್ರಶ್ನೆ, P of x is equal to x square plus seven x plus ten ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಭಾಳ ಇಂಪಾರ್ಟೆಂಟ್, ಈಜಿ ಐತಿ ಮತ್ತು ಗ್ಯಾರಂಟಿ ವಾರ್ಷಿಕ ಪರೀಕ್ಷೆ ಕೇಳ್ಬೋದಾದಂಥ ಪ್ರಶ್ನೆ. ಫಸ್ಟ್ ಶೂನ್ಯತೆಗಳನ್ನು ಕಂಡುಹಿಡಿಬೇಕು. ಶೂನ್ಯತೆ ಹೆಂಗೆ ಕಂಡುಹಿಡಿತೀವಿ ನಾವು? ಅಪವರ್ತನ ವಿಧಾನದಿಂದ ಕಂಡುಹಿಡಿ. X square plus seven x plus ten ಐತಲ್ಲ, ಮೊದಲ ಸಂಖ್ಯೆ ಕೊನೆಯ ಸಂಖ್ಯೆ ಒಂದು ಕಡೆ ಗುಣಿಸಿ ಬರ್ಕೊಳ್ಳೋಣ. ಟೆನ್ ಎಕ್ಸ್ ಸ್ಕ್ವೇರ್ ಆಯಿತು. ಆ, ಈಗ ಎರಡು ಅಪವರ್ತನ ಗುಣಿಸಿ ಬಂದ ಉತ್ತರ ಪ್ಲಸ್ ಐತಂದ್ರೆ ಎರಡು ಪ್ಲಸ್ ಪ್ಲಸ್ ಥರ ಇರ್ತವೆ, ಎರಡು ಮೈನಸ್ ಮೈನಸ್ ಥರ ಇರ್ತವೆ. ಇಲ್ಲಿ ನಾವು ಮಧ್ಯಪದ ಪ್ಲಸ್ ಇರೋದ್ರಿಂದ ಎರಡಕ್ಕೂ ಪ್ಲಸ್ ಪ್ಲಸ್ ಬರ್ತವೆ. ಎರಡು ಸಂಖ್ಯೆ ಅದಾವು. ಎರಡು ಗುಣಿಸಿದ್ರೆ ಹತ್ತಾಗುತ್ತೆ, ಎರಡು ಕೂಡಿಸಿದ್ರೆ ಏಳು ಬರ್ಬೇಕು. ಸಿಂಪಲ್. ಐದು ಎರಡೇ ಹತ್ತು, ಇಲ್ಲೊಂದು ಎಕ್ಸ್, ಇಲ್ಲೊಂದು ಎಕ್ಸ್, ಐದು ಎರಡೇ ಹತ್ತು x, x into x, x square. ಮೊದಲನೇ ಪದ ಆ್ಯಸ್ it is, ಮಧ್ಯಪದದ ಬದಲಿ ಐದು ಎಕ್ಸ್ ಪ್ಲಸ್ ಎರಡು ಎಕ್ಸ್, ಕೊನೆಯ ಪದ ಆ್ಯಸ್ it is.
ಇಷ್ಟಾದಮೇಲೆ ಎರಡೆರಡು ಪದಗಳ ಗುಂಪು ಮಾಡಬೇಕು. ಇಲ್ಲೇನು ಕಾಮನ್ ಐತಿ? ಅಪವರ್ತನ ವಿಧಾನದ ಕಂಡುಹಿಡಿ. ಮೊದಲ ಪದ ಕೊನೆ ಪದ ಗುಣಿಸಿದ್ರೆ ಟೆನ್ ಎಕ್ಸ್ ಸ್ಕ್ವೇರ್ ಬಂತು. ಯಾವ ಎರಡು ಪದ ಗುಣಿಸಿದ್ರೆ ಟೆನ್ ಎಕ್ಸ್ ಸ್ಕ್ವೇರ್ ಆಕತಿ? ಐದು ಎಕ್ಸ್, ಎರಡು ಎಕ್ಸ್, ಎರಡು ಕೂಡಿಸಿದ್ರೆ ಮಧ್ಯದ ಪದ ಬರ್ಬೇಕು. ಇಷ್ಟಾದ್ಮೇಲೆ ಎರಡೆರಡು ಪದಗಳ ಗುಂಪು ಮಾಡಬೇಕು. ಇಲ್ಲಿ ನಾವು ಎಕ್ಸ್ ಕಾಮನ್ ತೆಗಿಬೋದು. ಎಕ್ಸ್ ಪ್ಲಸ್ ಐದು ಉಳಿತೈತಿ ಇಲ್ಲಿ. ಇಲ್ಲಿ ಮೂರನೇ ಪದ ಚಿಹ್ನೆ ಆ್ಯಸ್ it is. ಎರಡು ಮತ್ತು ಹತ್ತು ಎರಡು ಮಗ್ಗಿ ಒಳಗೆ ಅದಾವೆ. ಎರಡು ಕಾಮನ್ ತೆಗಿತೀನಿ. ಎಕ್ಸ್, ಟು ಎಕ್ಸ್ ಒಳಗೆ ಟು ಹೊರಗೆ ಬಂತು, ಎಕ್ಸ್ ಉಳಿತು. ಪ್ಲಸ್ ಇಂಟು ಪ್ಲಸ್ ಪ್ಲಸ್, ಎರಡು ಐದಲೇ ಹತ್ತು. ನೋಡಿ, ಅಪವರ್ತನ ವಿಧಾನದ ವಿಶೇಷತೆ ಏನಂದರೆ ಎರಡು ಕಡೆ ಬ್ರಕೆಟ್ ಒಳಗೆ ಸೇಮ್ ಬರ್ತೈತಿ. ಎಕ್ಸ್ ಪ್ಲಸ್ ಫೈವ್ ಎರಡು ಕಡೆ ಕಾಮನ್ ಐತಿ. ಎಕ್ಸ್ ಪ್ಲಸ್ ಫೈವ್ ಕಾಮನ್ ತೆಗೆಯೋಣ. ಇದು ಕಾಮನ್ ತೆಗೆದ್ರೆ ಇಲ್ಲಿ ನೋಡುತ್ತೆ, ಎಕ್ಸ್ ಪ್ಲಸ್ ಇದು ಟೂ ಉಳೀತು. ಎಕ್ಸ್ ಈ ಪ್ಲಸ್ ಫೈವ್ ಬಲಗಡೆ ಕಳಿಸಿದ್ರೆ ಮೈನಸ್ ಫೈವ್, ಇದು ಪ್ಲಸ್ ಟು ಬಲಗಡೆ ಕಳಿಸಿದ್ರೆ ಮೈನಸ್ ಟು. ಅಂದ್ರೆ ಒಂದು ಶೂನ್ಯತೆ ಅಲ್ಫಾ ಮೈನಸ್ ಫೈವ್, ಇನ್ನೊಂದು ಶೂನ್ಯತೆ ಬೀಟಾ ಮೈನಸ್ ಟು. ಫಸ್ಟ್ ಶೂನ್ಯತೆ ಕಂಡುಹಿಡಿದ್ವಿ. ಈ ಶೂನ್ಯತೆ ಕಂಡುಹಿಡಿದ್ವಿ. ಇವಾಗ ನಾವು ಆ, ಶೂನ್ಯತೆಗಳ ಮತ್ತು ಸಹಗುಣಕ ನಡುವಿನ ಸಂಬಂಧ ತಾಳೆ ನೋಡ್ಬೇಕು. ಫಸ್ಟ್ ಕೊಟ್ಟಿರುವ ಬಹುಪದೋಕ್ತಿ ಆ್ಯಸ್ it is ಬರ್ಕೊಳ್ಳೋಣ. X square plus seven x plus ten. ಇದು ನಾವು ವರ್ಗ ಬಹುಪದೋಕ್ತಿಯ ಆ, ಸಾಮಾನ್ಯ ರೂಪ a x square plus b x plus c, ಇದಕ್ಕೆ ಹೋಲಿಸಿ ಸಹಗುಣಕಗಳ ಬೆಲೆಗಳನ್ನು ಬರ್ಕೊಳ್ಳೋಣ. ಸಹಗುಣಕಗಳದ್ದು ಅಂದ್ರೆ ಎ ಎಷ್ಟು? ಎ ಅಂದರೆ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಒಂದು, ಬಿ ಎಕ್ಸ್ದ ಸಹಗುಣಕ ಏಳು, ಸಿ ಹತ್ತು ಸ್ಥಿರಾಂಕ. ಎಸ್, ಈಗ ಶೂನ್ಯತೆಗಳ ಮೊತ್ತ alpha plus beta is equal to minus b by a. Alpha plus beta ಅಂದ್ರೆ, ಅಲ್ಫಾ ಅಂದ್ರೆ ನಾವು ಮೈನಸ್ ಫೈವ್ ಅಂತ ತೊಗೊಂಡವಿ, ಪ್ಲಸ್ ಬೀಟಾ ಅಂದ್ರೆ ಮೈನಸ್ ಟು ಅಂತ ತೊಗೊಂಡವಿ. ಬ್ರಕೆಟ್ನೇ ಬರೀತೇನೆ ನಾನು. ಮೈನಸ್ ಸೂತ್ರ ಪ್ರಕಾರ ಬಿ ಅಂದ್ರೆ ಏಳು, ಎ ಅಂದ್ರೆ ಒಂದು, ಮೈನಸ್ ಐದು, ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು, ಮೈನಸ್ ಸೆವೆನ್ ಅಪಾನ್ ಒನ್ ಅಂದ್ರೆ ಮೈನಸ್ ಸೆವೆನ್. ಮೈನಸ್ ಐದು ಮೈನಸ್ ಎರಡು ಮೈನಸ್ ಏಳು is equal to minus ಏಳು. ನೋಡಿರಿ, ಸಮ ಬಂತು. ಅಂದ್ರೆ ನಾವು ಕಂಡುಹಿಡಿದು ಕರೆಕ್ಟ್ ಐತಂತ. ಶೂನ್ಯತೆಗಳ ಗುಣಲಬ್ಧ alpha into beta is equal to c by a. Alpha ಅಂದ್ರೆ ಮೈನಸ್ ಐದು, ಬೀಟಾ ಅಂದ್ರೆ ಮೈನಸ್ ಎರಡು, ಸಿ ಅಂದ್ರೆ ಸಿ ಅಂದ್ರೆ ಎಷ್ಟೈತಿ ಇಲ್ಲಿ? ಹತ್ತು. ಎ ಎ ಅಂದ್ರೆ ಒಂದು. Minus into minus, this implies minus into minus plus, ಐದೆರಡು ಹತ್ತು, ಹತ್ತು is equal to ಹತ್ತು. ಇದು ಕೂಡ ಸಮ ಬಂತು ನೋಡಿರಿ. ಈ ಥರ ನಾವು ಫಸ್ಟ್ ಶೂನ್ಯತೆ ಕಂಡುಹಿಡಿದು, ಆಮೇಲೆ ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ಹಚ್ಚಿ, ಇಲ್ಲಿ ನಿಜವಾಗಿ ನಾವು ಕಂಡುಹಿಡಿಯೋ ಶೂನ್ಯತೆ ಹಚ್ಚಿ, ಸೂತ್ರ ಪ್ರಕಾರ ಶೂನ್ಯತೆ ಎಷ್ಟು ಬರ್ತೈತೆ ನೋಡಿಕೊಂಡು, ಎರಡು ಎಡಭಾಗ ಬಲಭಾಗ ಸಮ ಬಂದ್ರೆ ಅದು ನಾವು ಕಂಡುಹಿಡಿದು ಕರೆಕ್ಟ್ ಐತೆ ಅಂತ ಅರ್ಥ. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ ಮೂರಕ್ಕೆ ಮೂರು ಅಂಕಗಳು ಸಿಗ್ತಾವೆ. ಇಪ್ಪತ್ತೇಳನೇ ಪ್ರಶ್ನೆ, ಈ ಕೆಳಗಿನ ವರ್ಗೀಕೃತ ದತ್ತಾಂಶಗಳ ಬಹುಲಕ ಕಂಡುಹಿಡಿಯಿರಿ. ಇಲ್ಲಿ ವರ್ಗಾಂತರ ಆವೃತ್ತಿ ಕೊಟ್ಟಿದ್ದಾರೆ. ಆ, ಬಹುತೇಕ ಸಂಖ್ಯಾಶಾಸ್ತ್ರ ಮೇಲೆ ಮೂರು ಅಂಕದ ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತೈತಿ. ಮಧ್ಯಾಂಕ, ಬಹುಲಕ, ಸರಾಸರಿ ಮೂರು ಪರ್ಫೆಕ್ಟ್ ಇದ್ಬಿಟ್ರೆ, ಮೂರೊಳಗೆ ಎರಡು ಪರ್ಫೆಕ್ಟ್ ಇದ್ದರೂ ಇದು ಅಥವಾ ಪ್ರಶ್ನೆ ಇರೋದ್ರಿಂದ ಗ್ಯಾರಂಟಿ ನೀವು ಮೂರಕ್ಕೆ ಮೂರು ಅಂಕ ತೊಗೋಬೋದು. ಬಹುಲಕ ಕಂಡುಹಿಡಿಯೋದು ತುಂಬ ಸುಲಭ. ಇಲ್ಲೇನು ಎಕ್ಸ್ಟ್ರಾ ಕಾಲಮ್ ಮಾಡ್ಕೊಳ್ಳೋ ಅಗತ್ಯತೆ ಇಲ್ಲ. ಏನು ಮಾಡ್ಕೋಬೇಕಂದ್ರೆ, ಫಸ್ಟ್ ಬಹುಲಕ ಕಂಡುಹಿಡಿಬೇಕಾದ್ರೆ ನೀವು ಫಸ್ಟ್ ಆವೃತ್ತಿ ಕಾಲಮನ್ನು ನೋಡ್ಬೇಕು. ಹೈಯೆಸ್ಟ್ ಆವೃತ್ತಿ ಯಾವುದೈತಿ ನೋಡಿಕೊಂಡು ಆ ಬಹುಲಕ ಇರೋ ವರ್ಗಾಂತರವನ್ನು ನಾವು ಈ ಥರ ಗುರ್ತು ಮಾಡ್ಕೋಬೇಕು. ಬಹುಲಕ ಇರೋ ವರ್ಗಾಂತರ ಗುರ್ತು ಮಾಡ್ಕೊಂಡ್ವಿ. ಗುರ್ತು ಮಾಡ್ಕೊಂಡು ನಾವು ನೆಕ್ಸ್ಟ್ ಎಲ್ ಬೆಲೆ ಎಷ್ಟು, ಎಫ್ ಒನ್ ಬೆಲೆ ಎಷ್ಟು, ಎಫ್ ಜೀರೋ ಬೆಲೆ ಬೆಸ್ ಎಷ್ಟು, ಎಫ್ ಟು ಬೆಲೆ ಎಷ್ಟು, ನೆಕ್ಸ್ಟ್ ಯಾವುದು ವರ್ಗಾಂತರ ಗಾತ್ರ ಎಚ್ ಬೆಲೆ ಎಷ್ಟು. ಎಲ್ ಅಂದ್ರೆ ಬಹುಲಕರ ವರ್ಗಾಂತರದ ಕೆಳಮಿತಿ, ಅಂದ್ರೆ ಇಲ್ಲಿ ಎಷ್ಟು ಇರ್ತೈತಿ ಅದು. ಇವೆರಡು ಒಂದೇ ಸಂಖ್ಯೆ ಆಗಿದ್ರೆ ಇದೇ ಎಲ್ ಆಗಿರ್ತೈತಿ. ಸಪೋಸ್ ಇದರ ಮುಂದಿನ ಸಂಖ್ಯೆ ಇದಾಗಿದ್ದರೆ ಇದಕ್ಕೆ ಪಾಯಿಂಟ್ ಫೈವ್ ಕೂಡಿಸಿ ಎಲ್ಲನ್ನು ಬರ್ಕೋಬೇಕು. ಕಂಟಿನ್ಯೂ ಇರೋದ್ರಿಂದ ಎಲ್ ಬೆಲೆ ಹನ್ನೆರಡು ಆಗ್ತೈತಿ. ಎಫ್ ಒನ್ ಅಂದ್ರೆ ಬಹುಲಕರ ವರ್ಗಾಂತರದ ಆವೃತ್ತಿ, ಇದು ಎಫ್ ಒನ್ ಎಷ್ಟು ಹತ್ತೈತಿ. ಎಫ್ ಜೀರೋ ಅಂದ್ರೆ ನೋಡಿ ಇಲ್ಲಿ ಒನ್ ಐತಿ, ಇದು ಹಿಂದಿಂದ ಎಫ್ ಜೀರೋ ಆಗಿರ್ತೈತಿ. ಇದು ಒಂದು ಐತಿ, ಇದ್ರ ಮುಂದಿಂದ ಎಫ್ ಟು ಆಗಿರ್ತೈತಿ. ಹಿಂಗೆ ನೀವು ನೆನ್ಪಿಟ್ಕೋಬೇಕು. ಅಥವಾ ಎಫ್ ಜೀರೋ ಅಂದ್ರೆ ಬಹುಲಕರ ವರ್ಗಾಂತರದ ಹಿಂದಿನ ವರ್ಗಾಂತರದ ಆವೃತ್ತಿ ಏಳು. ಎಫ್ ಟು ಅಂದ್ರೆ ಬಹುಲಕರ ವರ್ಗಾಂತರದ ಮುಂದಿನ ವರ್ಗಾಂತರದ ಆವೃತ್ತಿ ಒನ್. ಎಚ್ ಅಂದ್ರೆ ವರ್ಗಾಂತರ ಗಾತ್ರ. ವರ್ಗಾಂತರ ಗಾತ್ರ ಕಂಡುಹಿಡಿಯೋ ಸೂತ್ರ ಮೇಲ್ಮಿತಿ ಮೈನಸ್ ಕೆಳಮಿತಿ. ನಾಲ್ಕರಾಗ ಸೊನ್ನೆ ಕಳೆದ್ರೆ ನಾಲ್ಕು, ಎಂಟರ ನಾಲ್ಕು ಕಳೆದ್ರೆ ನಾಲ್ಕು, ಹದಿನಾರಾಗ ಹನ್ನೆರಡು ಕಳೆದ್ರೆ ನಾಲ್ಕು. ಹಾಗಾಗಿ ಇದು ನಾಲ್ಕು ಬರ್ತೈತಿ ಇದು ವರ್ಗಾಂತರ ಗಾತ್ರ. ಈ ಬೆಲೆ ಕಂಡುಹಿಡಿದ ಮೇಲೆ ಬ ಏನು ಬಹುಲಕ ಕಂಡುಹಿಡಿಯೋ ಸೂತ್ರ ಎಲ್ ಇದ್ದಲ್ಲೇ ಹನ್ನೆರಡು plus F one, F one ಅಂದ್ರೆ ಹತ್ತು ಮೈನಸ್ ಎಫ್ ಜೀರೋ ಏಳು ಅಪಾನ್ ಟು ಎಫ್ ಒನ್ ಅಂದ್ರೆ two into F one, F one ಅಂದ್ರೆ ಹತ್ತು ಮೈನಸ್ ಎಫ್ ಜೀರೋ ಏಳು ಮೈನಸ್ ಎಫ್ ಟು ಒಂದು ಇಂಟು ಎಚ್ ಅಂದ್ರೆ ನಾಲ್ಕು. ಸುಲಭೀಕರಿಸ್ತಾ ಹೋಗೋಣ. ಹನ್ನೆರಡು ಪ್ಲಸ್ ಹತ್ತರ ಏಳು ಕಳೆದ್ರೆ ಮೂರು, ಹತ್ತೆರಡು ಇಪ್ಪತ್ತು, ಇವೆರಡು ಮೈನಸ್ ಮೈನಸ್ ಅದಾವ, ಕೂಡಿಸಿ ಮೈನಸ್ನಾಗ ಹಚ್ಬೇಕು, ಮೈನಸ್ ಎಂಟು. ಇದು ಗುಣಾಕಾರದಿಂದ ಬ್ರಕೆಟ್ ಒಳಗೆ ಬರ್ಕೊಳ್ಳೋಣ. ಹನ್ನೆರಡು ಪ್ಲಸ್ ಮೂರು ನಾಲ್ಕಲೆ ಹನ್ನೆರಡು ಆಗ್ತೈತಿ. ಇಪ್ಪತ್ತರಾಗ ಇಪ್ಪತ್ತರಾಗ ಎಂಟು ಕಳೆದ್ರೆ ಹನ್ನೆರಡು ಬರ್ತೈತಿ. ಹನ್ನೆರಡು ಹನ್ನೆರಡು ಕ್ಯಾನ್ಸಲ್ ಅಂದ್ರೆ ಒಂದು ಬಂತಿದೆ. ಹನ್ನೆರಡು ಪ್ಲಸ್ ಒಂದು ಅಂದ್ರೆ ಹದಿಮೂರು. ಹದಿಮೂರು ನೋಡಿರಿ ಎಷ್ಟು ಸುಲಭವಾಗಿ ಕಂಡುಹಿಡಿದ್ವಿ. ಇಷ್ಟು ಮಾಡಿದ್ರೆ ನಿಮಗೆ ಮೂರಕ್ಕೆ ಮೂರು ಅಂಕಗಳು ಸಿಗ್ತವೆ. ಇಪ್ಪತ್ತೇಳನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಅಥವಾ ಪ್ರಶ್ನೆ ಏನಿದೆ ನೋಡಿರಿ. ಈ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಮಧ್ಯಾಂಕ ಕಂಡುಹಿಡಿಬೇಕಾದ್ರೂ ಕೂಡ ಎಕ್ಸ್ಟ್ರಾ ಕಾಲಮ್ ಜಾಸ್ತಿ ಏನಿಲ್ಲ, ಒಂದೇ ಒಂದು ಎಕ್ಸ್ಟ್ರಾ ಕಾಲಮ್ ಮಾಡ್ಕೋಬೇಕು, ಅದು ಸಂಚಿತ ಆವೃತ್ತಿ. ನೋಡ್ರಿ ಹೆಂಗೆ ಮಾಡ್ಕೋಬೋದು. ಫಸ್ಟ್ ನಾನು ಏನು ಮಾಡ್ತೀನಿ ಅಂದರೆ ಈ ಆವೃತ್ತಿಯನ್ನು ಅಷ್ಟು ಕೂಡಿಸ್ತೀನಿ. ಯಾವಾಗ ಏನಾಕತ್ತೆ ಅದು ಎನ್ ಆಗುತ್ತೆ. ಒಟ್ಟು ಮೌಲ್ಯಗಳ ಸಂಖ್ಯೆ ಎರಡು ನಾಲ್ಕು ಆರು, ಆರು ಎಂಟು ಹದಿನಾಲ್ಕು ಐದು ಹತ್ತೊಂಬತ್ತೊಂದು ಇಪ್ಪತ್ತಾಗುತ್ತೆ ಎನ್. ಸಂಚಿತ ಆವೃತ್ತಿ ಕಂಡುಹಿಡಿಯೋದು ಹೇಗೆ ಅಂದ್ರೆ ಆವೃತ್ತಿಯೊಳಗೆ ಒಂದನೇ ಸಂಖ್ಯೆ ಯಾವ್ದೈತಿ ಆ್ಯಸ್ it is ಬರ್ಕೊಂಡು ಇವು ಎರಡು ಕೂಡಿಸಿ ಇಲ್ಲಿ ಬರ್ಕೋಬೇಕು. ಎರಡು ನಾಲ್ಕು ಆರು, ನೆಕ್ಸ್ಟ್ ಈ ಮೂರು ಸಂಖ್ಯೆ ಕೂಡಿಸಿ ಇಲ್ಲಿ ಬರೀಬೇಕು, ಅಥವಾ ಈ ಸಂಖ್ಯೆಗೆ ಇದನ್ನು ಕೂಡಿಸ್ಬಿಡೋದು. ಈ ಸಂಖ್ಯೆ ಅಂದ್ರೆ ಇವೆರಡು ಕೂಡಿಸಿ ಬಂದು ಉತ್ತರ ಇದೆ. ಹಾಗಾಗಿ ನೇರವಾಗಿ ಇದ್ರ ಜೊತೆ ಇದನ್ನು ಕೂಡಿಸಿದ್ರೆ, ಇದ್ರ ಜೊತೆ ಇದನ್ನು ಕೂಡಿಸ್ಬಿಟ್ರೆ ಮೂರು ಸಂಖ್ಯೆ ಕೂಡಿಸ್ದಂಗೆ ಆಗುತ್ತೆ. ಆರು ಎಂಟು ಹದಿನಾಲ್ಕು, ಹದಿನಾಲ್ಕು ಐದು ಹತ್ತೊಂಬತ್ತು, ಹತ್ತೊಂಬತ್ತು ಒಂದು ಇಪ್ಪತ್ತು. ಈ ಥರ ಸಂಚಿತ ಆವೃತ್ತಿ ಕಂಡುಹಿಡಿಯೋದು ಗೊತ್ತಾಯ್ತಾ? ಹೆಂಗಂದ್ರೆ ಮೊದಲನೇ ಸಂಖ್ಯೆ ಆಸ್ it is ಎರಡು ನಾಲ್ಕು ಆರು, ಆರು ಎಂಟು ಹದಿನಾಲ್ಕು, ಹದಿನಾಲ್ಕು ಐದು ಹತ್ತೊಂಬತ್ತು, ಹತ್ತೊಂಬತ್ತು ಒಂದು ಇಪ್ಪತ್ತು. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಮಧ್ಯಾಂಕ ಎನ್ ಅಪಾನ್ ಟೂನೇ ಪ್ರಾಪ್ತಾಂಕ, ಎನ್ ಅಂದ್ರೆ ಇಪ್ಪತ್ತು ಅಪಾನ್ ಎರಡು, ಎರಡು ಅಂದರೆ ಎರಡು ಹತ್ತಲೆ ಅಂದ್ರೆ ಹತ್ತನೇ. ಎನ್ ಅಪಾನ್ ಟು ಹಚ್ಚಿ ಎಷ್ಟು ಬರ್ತೈತಿ ನೋಡಿಕೊಂಡು ಇದನ್ನು ಎಲ್ಲಿ ಗುರ್ತಿಸ್ಕೋಬೇಕಂದ್ರೆ ಈ ಸಂಚಿತ ಆವೃತ್ತಿ ಕಾಲಮ್ನಾಗ ಗುರ್ತಿಸ್ಕೋಬೇಕು. ಹತ್ತನೇ ಅಂದ್ರೆ ಇದ್ರೊಳಗೆ ಬರ್ತೈತಿ. ಇದು ಏನಾಗುತ್ತೆ ಅಂದ್ರೆ ಮಧ್ಯಾಂಕ ಇರುವ ವರ್ಗಾಂತರ ಆಗುತ್ತೆ. ಅವಾಗ ಇದ್ರ ಮೇಲೆ ಎಲ್ಲ ಡಿಪೆಂಡ್. ಇದನ್ನು ಕರೆಕ್ಟ್ ಗುರ್ತಿಸ್ಕೋಬೇಕು. ಎನ್ ಅಪಾನ್ ಟು ಸೂತ್ರ ಹಚ್ಚಿ ಎನ್ ಅಂದ್ರೆ ಇಪ್ಪತ್ತು, ಸುಲಭೀಕರಿಸಿದಾಗ ಹತ್ತು ಬಂತು. ಈ ಹತ್ತನ್ನು ಸಂಚಿತ ಆವೃತ್ತಿ ಕಾಲಮ್ನೇ ನೋಡ್ಬೇಕು. ಆವೃತ್ತಿ ಒಳಗೆ ಸಂಚಿತ ಆವೃತ್ತಿ ಕಾಲಮ್ನಾಗ ಹತ್ತು ಎಲ್ಲಿ ಬರ್ತೈತಿ? ಆರಕ್ಕಿಂತ ಜಾಸ್ತಿ ಅಂದ್ರೆ ಇಲ್ಲಿ ಬರ್ತೈತಿ. ಹಾಗಾಗಿ ಈ ವರ್ಗಾಂತರ ಗುರುತಿಸಿದ್ರೆ ಏನದು ಮಧ್ಯಾಂಕ ಇರುವ ವರ್ಗಾಂತರ ಆಯಿತು. ಇದರ ಆಧಾರದ ಮೇಲೆ ನಾವು ಏನು ಮಾಡ್ಬೋದು, ಇವು ಎಲ್ ಎಷ್ಟು ಅವನ್ನೆಲ್ಲ ಬೆಲೆ ಕಂಡುಹಿಡ್ಕೋಬೋದು. ನೆಕ್ಸ್ಟ್ ಎನ್ ಅಂತೂ ಗೊತ್ತೈತಿ ಇಲ್ಲಿ ಇಪ್ಪತ್ತು ಅಂತೇಳಿ. ನೆಕ್ಸ್ಟ್ ಯಾವ್ದು ಬರ್ತೈತಿ? ಸಿ ಎಫ್ ಎಷ್ಟು, ಎಫ್ ಎಷ್ಟು, ಎಚ್ ಎಷ್ಟು ಅಂತೇಳಿ. ಸೇಮ್ ಎಲ್ ಅಂತೂ ಮಧ್ಯಾಂಕರ ವರ್ಗಾಂತರದ ಕೆಳಮಿತಿ ಎಲ್ ಇಲ್ಲಿ ಎಷ್ಟು ಇರ್ತೈತಿ ಅದು ಎರಡು ಸೇಮ್ ಸಂಖ್ಯೆ ಅಂದ್ರೆ ಇದಾಗಿರ್ತೈತಿ. ಇದ್ರ ಮುಂದಿನ ಸಂಖ್ಯೆ ಇದಾಗಿದ್ರೆ ಇದಕ್ಕೆ ಪಾಯಿಂಟ್ ಫೈವ್ ಕೂಡಿಸ್ಕೋಬೇಕು. ಎಲ್ is equal to ಇಪ್ಪತ್ತಾಯ್ತು, ಎನ್ ಬೆಲೆ ಅಂತೂ ಇಪ್ಪತ್ತು. ಸಿ ಎಫ್ ಅಂದ್ರೆ ಮಧ್ಯಾಂಕರ ವರ್ಗಾಂತರದ ಹಿಂದಿನ ವರ್ಗಾಂತರದ ಸಂಚಿತ ಆವೃತ್ತಿ ಇಲ್ಲಿ ಬರ್ತೈತಿ. ಅದು ಯಾವುದು? ಸಿ ಎಫ್ ಆರ್ ಐತಿ. ಮಧ್ಯಾಂಕರ ವರ್ಗಾಂತರ ಗುರುತಿಸ್ತಲ್ಲ, ಅದ್ರ ಹಿಂದಿನ ವರ್ಗಾಂತರದ ಸಂಚಿತ ಆವೃತ್ತಿ ಸಿ ಎಫ್ ಅಂದ್ರೆ. ಎಫ್ ಅಂದ್ರೆ ಮಧ್ಯಾಂಕರ ವರ್ಗಾಂತರದ ಆವೃತ್ತಿ, ಇದು ಎಫ್ ಆಗುತ್ತೆ, ಎಂಟಾಗುತ್ತೆ. ವರ್ಗಾಂತರದ ಗಾತ್ರ ಮೇಲ್ಮಿತಿ ಮೈನಸ್ ಕೆಳಮಿತಿ, ಐವತ್ತರ ನಲವತ್ತು ಕಳೆದ್ರೆ ಹತ್ತು, ನಲವತ್ತರ ಮೂವತ್ತು ಕಳೆದ್ರೆ ಹತ್ತು, ಹತ್ತು ಬರ್ತೈತಿ. ಈ ಸೂತ್ರದ ಬೆಲೆ ಹಚ್ಚಿ ಸುಲಭೀಕರಿಸ್ತಾ ಹೋಗೋಣ. ಎಲ್ ಅಂದ್ರೆ ಇಪ್ಪತ್ತು plus N upon two, N ಅಂದ್ರೆ ಎಷ್ಟು? ಇಪ್ಪತ್ತು ಅಪಾನ್ ಎರಡು, ಸಿ ಎಫ್ ಎಷ್ಟಂದ್ರೆ ಆರು ಅಪಾನ್ ಎಫ್ ಅಂದ್ರೆ ಎಂಟು ಇಂಟು ಎಚ್ ಹತ್ತು. ಸುಲಭೀಕರಿಸೋಣ. ಇಪ್ಪತ್ತು ಪ್ಲಸ್ ಇಪ್ಪತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಹತ್ತು ಮೈನಸ್ ಆರು ಅಪಾನ್ ಎಂಟು, ಈ ಹತ್ತೊಳಗೆ ಬರ್ಕೊಳ್ಳೋಣ. ಇಪ್ಪತ್ತು ಪ್ಲಸ್ ಹತ್ತರಿಗೆ ಆರು ಕಳೆದ್ರೆ ನಾಲ್ಕು ಅಪಾನ್ ಎಂಟು ಇಂಟು ಹತ್ತು. ನಾಲ್ಕು ಒಂದಲೇ ನಾಲ್ಕು ಎರಡೇ, ಎರಡೊಂದಲೇ ಎರಡು ಐಲೆ, ಏನು ಉಳಿತಿಲ್ಲಿ? ಇಪ್ಪತ್ತು ಪ್ಲಸ್ ಐದು ಉಳಿತಿದೆ. ಹಾಗಾಗಿ ಮಧ್ಯಾಂಕ ಎಷ್ಟಾಗತ್ತಂದ್ರೆ ಇಪ್ಪತ್ತೈದು ಆಯ್ತು. ನೋಡಿರಿ, ಎಷ್ಟು ಸುಲಭವಾಗಿ ನಾವು ಕಂಡುಹಿಡಿದ್ವಿ. ಹಾಗಾಗಿ ಮಧ್ಯಾಂಕ ಕಂಡುಹಿಡಿಯೋದು, ಬಹುಲಕ ಕಂಡುಹಿಡಿಯೋದು, ಸರಾಸರಿ ಕಂಡುಹಿಡಿಯೋದು ಭಾಳ ಸುಲಭ. ಈ ಅಧ್ಯಾಯದ ಮೇಲೆ ನೀವು ಮೂರು ಅಂಕದ ಪ್ರಶ್ನೆ ಗ್ಯಾರಂಟಿ ನಿರೀಕ್ಷೆ ಮಾಡ್ಬೋದು. ಮೂರೊಳಗೆ ಎರಡು ಪರ್ಫೆಕ್ಟ್ ಮಾಡಿರಿ, ಮೂರಕ್ಕೆ ಮೂರು ಅಂಕ ತಗೋತೆ. ಎಸ್, ಒಟ್ಟಾರೆ ಮೂರು ಸಮಸ್ಯೆ ಬಿಡಿಸಿದ್ವಿ. ಈ ಮೂರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ಆ, ತರಗತಿಯಲ್ಲಿ ಆ, ಇದರ ಮುಂದುವರಿದ ಭಾಗಗಳನ್ನು ಬಿಡಿಸೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.